ಆಗಿದೆ, ಬೆಂಕಿ ಆಗಿದೆ. ಒಂದೇ ಹೇಳೋದು, ನಾವೆಲ್ಲ DBoss
ಬನ್ನಿ ಬನ್ನಿ, ಹತ್ರ ಬನ್ನಿ, ಎಲ್ಲ ಹತ್ರ ಬನ್ನಿ, ಹತ್ರ.
ಎಲ್ಲ DBoss fan. ಸಕ್ಕತ್ತಾಗಿ ಮಾಡಿದ್ದಾರೆ. Happy birthday boss.
ಏಯ್,
ಮಸ್ತ್ ನೋಡಿ, ಇನ್ನೊಂದ್ಸಲ ನೋಡ್ತಾ ನೋಡ್ತಾ ಇರ್ಬೇಕು. ಬಾಸ್ ಪಿಕ್ಚರ್
ಪ್ರಚಂಡ ರಾವಣ ಅಂತಿದ್ರು ಫಸ್ಟ್, ಇವಾಗ ಡೆವಿಲ್.
ಆಮೇಲೆ
ಅಲ್ಟಿಮೇಟ್ ಆಗೈತೆ. ಬರೀ ನಮ್ಮ ಅಭಿಮಾನಿಗಳು ಕೇಳ್ತಾ ಇದ್ದೀವಿ ಅಂದ್ರೆ ಅವರೆಲ್ಲ ನಿಧಾನದಲ್ಲಿ ಅಕ್ಕಪಕ್ಕ ಮನೆ ಬಾಸ್ ಅಲ್ಲಿಂದ ಹೇಳ್ಕೊಂಡಿದ್ದಾರೆ, ಅವಾಗಿಂದ ಹೇಳ್ತಿದ್ದಾರೆ ಹಿಂಗೆ ಗಲಾಟೆ ಮಾಡಬೇಡಿ ಅಂತ. ಎಲ್ಲರೂ ಶಾಂತ ರೀತಿಯಿಂದ ಬಂದು ನಿಧಾನದಲ್ಲಿ ನೋಡ್ಕೊಂಡು ಹೋದ್ರೆ ಅವ್ರಿಗೊಂದು ಯಶಸ್ಸು ತಂದ್ಕೊಡೈತೆ. ನಮ್ಮಿಂದ ಒಬ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಅವ್ರು ಹೇಳ್ಕೊಡ್ತಾರೆ. ನಮ್ಮ ಅಭಿಮಾನಿಗಳು ನಿಧಾನದಲ್ಲಿ ಬರ್ಬೇಕಲ್ಲ. ತುಂಬಾ ಅಲ್ಲಿ ಬರ್ಬೇಕಾದ್ರೆ ತುಂಬಾ ಸಲ ಎಲ್ಲ ಎಡ್ಗಿ ಚಪ್ಪಲಿ ಎಲ್ಲ ಬಿದ್ದು ಎಲ್ಲ ಇದಾಗ್ತದೆ. ತುಂಬಾ ಜನ ಮಕ್ಳುಗಳು ಬಂದ್ರು, ಹೆಣ್ಮಕ್ಳುಗಳು ಬಂದ್ರು, ಅವ್ರಿಗೆ ದಾರಿ ಮಾಡ್ಕೊಡ್ಬೇಕು ನಾವು ಬರ್ಬೇಕಾದ್ರೆ. ಯಾಕೆಂದ್ರೆ ಫಸ್ಟ್ ಆಫ್ ಆಲ್ ಹೆಣ್ಮಕ್ಳು ಬಂದಾಗ ಅವ್ರು ದಾರಿ ಮಾಡ್ಕೊಬಿಟ್ಟು ನಾವು ನೋಡಕ್ ಹೋದ್ರೆ ಎಲ್ರಿಗೂ ಖುಷಿ ಆಗುತ್ತೆ. ಅದೊಂದು ದಯವಿಟ್ಟು ಕೇಳ್ತೀನಿ, ಮನವಿ ಮಾಡ್ತೀನಿ, ಅಭಿಮಾನಿಗಳು ಜಾಸ್ತಿ ಕೂಗಾಡೋಕೆ ಹೋಗ್ಬೇಡಿ. ಪಕ್ಕ ಪಕ್ಕ ಮನೆ ಅವ್ರು ಹೇಳ್ತಾರೆ. ಯಾವತ್ತು ಅವ್ರೊಂದೇ ಅವ್ರದ್ದೇ ಒಂದು ಡೈಲಾಗ್ ಒಂದೈತೆ, ನಾವು ಕೋಪ ಮಾಡ್ಕೊಳ್ಳಲ್ಲ, ಬೇಜಾರ್ ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ.
ಇನ್ನೊಂದು ಕ್ವಶನ್ ಅಣ್ಣ, ನಮ್ ಡೆವಿಲ್ ಟೀಸರ್ ಹೇಗೆ ಅನಿಸ್ತು?
ಅಣ್ಣ ಸೂಪರ್ ಆಗೈತೆ ಅಣ್ಣ, ಅಲ್ಟಿಮೇಟ್. ಅದ್ರ ಬಗ್ಗೆ ಹೇಳಕ್ಕೆ ಆಗಲ್ಲ ಅಣ್ಣ, ದೇವರಣೆಗೆ ಅದ್ ಹೇಳೋದೆಲ್ಲ ಭಾಷೆ ತೋರಿಸ್ತಾರೆ ನೋಡಿ. ಎಲ್ಲಾರು ಅಭಿಮಾನಿಗಳು ತುಮಕೂರಿನ ಪ್ರೀತಿ ವಿಶ್ವಾಸದಲ್ಲಿ ಎಲ್ಲಾರು ಶಾಂತ ರೀತಿ ಉಳಿಸ್ಕೊಂಡು ಅಭಿಮಾನಿಗಳು ನಾವು ಮಾಡ್ಕೊಂಡೋದ್ರೆ ಅದೊಂದು ದೇವ್ರಿಗೆ ನಾವು ದೇವ್ರನ್ನ ಕರಿತೀವಲ್ಲ, ಅದೊಂದಕ್ಕೆ ನಾವು ಹೃತ್ಪೂರ್ವಕ ಇರ್ತೀವಿ ಲಾಸ್ಟ್.
DBoss ಬಗ್ಗೆ ಮಾತಾಡಕ್ಕೆ ಇಚ್ಛೆನೇ ಇಲ್ಲ. ಅಂದ್ರೆ ಅಷ್ಟೊಂದು DBoss ಅಂದ್ರೆ ಒಂದ್ ಗೊತ್ತು, ಇಂಡಿಯಾಕ್ಕೆ ಗೊತ್ತು ನಮ್ DBoss. ಡಿ ಬಾಸ್ಗೆ, ಡಿ ಬಾಸ್ಗೆ.
ಹೇಗಿತ್ತು ಡೆವಿಲ್ ಟೀಸರ್ ಹೇಗಿತ್ತು?
ಸೂಪರ್ ಆಗಿತ್ತು. ನೆಕ್ಸ್ಟ್ ಲೆವೆಲ್.
ಹೌದು.
ಈ ತರ ಯಾರು ಆಕ್ಟರ್ ಇಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿ ಇಲ್ಲ.
darshan ಸರ್ನ ನೇರವಾಗಿ ನೋಡಿದ್ರೆ ಖುಷಿ ಆಯ್ತಾ? ಓಕೆ ಓಕೆ, ಒಟ್ಟಿಗೆ ವಿಶ್ ಮಾಡಿ, ಒಟ್ಟಿಗೆ ವಿಶ್ ಮಾಡಿ.
ಮಾತಾಡಿ ಮಾತಾಡಿ.
ಆಮೇಲೆ ಆಮೇಲೆ ಸೂಪರ್, ಆಮೇಲೆ ಮಸ್ತು, ಆಮೇಲೆ
ಕಾಟೇರ ಒಂಥರ ಗೂಸ್ ಬಂಪ್ಸ್ ಕೊಟ್ರೆ ಡೆವಿಲ್ ಬೇರೆ ತರನೇ ಗೂಸ್ ಬಂಪ್ಸ್ ಕೊಟ್ಟಿದೆ. ಜೈ DBoss, ಜೈ
ಆಮೇಲೆ ಓಕೆ.